Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರದ ಕಡೆಯಿಂದ ಗೃಹಲಕ್ಷ್ಮಿ ಯೋಜನೆಯ ಮತ್ತೊಂದು ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಗೃಹಲಕ್ಷ್ಮಿಯರೇ ನಿಮ್ಮ ಖಾತೆಯಿಂದ ಹಣ ಮಾಯ ಮಾಯ ಆಗುತ್ತೆ, ಹುಷಾರ್ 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 ಅಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಾರಿ ಸಾರಿ ಹೇಳಿದೆ ಅಂತಲೇ ಹೇಳ್ಬೋದು. ಸೊ ಯಾಕೀಗೆ ಹೇಳ್ತಾ ಇದ್ದೀರಾ, ಅಕೌಂಟಿಂದ ಹಣ ಮಾಯ ಆಗುತ್ತೆ ಹುಷಾರ್ ಅಂತ ಅಂದರೆ ಏನು ಅರ್ಥ ಅಂತ ನೀವು ಕೇಳ್ಬೋದು. ಸೊ ಅದಕ್ಕೆ ಪರಿಪೂರ್ಣವಾಗಿ ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೌದು ಫ್ರೆಂಡ್ಸ್, ರಾಜ್ಯ ಸರ್ಕಾರ ನೀಡಿರುವಂತಹ ಒಂದು ಹೊಸ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಬಹಳಷ್ಟು ಮಂದಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ ಅಂತಲೇ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್ ಇವಾಗ ಹೇಳಬೇಕು ಅಂತ ಅಂದರೆ, ಮೊನ್ನೆ ತಾನೇ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಇದು ಎಲ್ರಿಗೂ ಕೂಡ ಗೊತ್ತಿರುವಂತಹ ಒಂದು ವಿಚಾರ ಅಂತಲೇ ಹೇಳ್ಬೋದು. ಸೊ ಐದನೇ ಕಂತಿನ ಹಣ ಬಂದಿಲ್ಲ ಅಂತ ಜನ ಹೇಳ್ತಾ ಇದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಎಷ್ಟೊಂದು ಜನರಿಗೆ ಅವರ ಖಾತೆಗೆ ಹಣ ಜಮಾ ಆಗಿದೆ. ಸೊ ಇನ್ನೂ ಫಾರ್ಟಿ ಪರ್ಸೆಂಟ್ ಜನರಿಗೆ ಹಣ ಜಮಾ ಆಗಿಲ್ಲ ಅನ್ನೋ ಒಂದು ವಿ ಮಾಹಿತಿಯನ್ನು ನಾನೇ ನಿಮಗೆ ತಿಳಿಸ್ಕೊಟ್ಟಿದ್ದೆ ಸೊ ಲಾಸ್ಟ್ ವಿಡಿಯೋಗಳಲ್ಲಿ. ಹಾಗಾಗಿ ಇವಾಗ ಐದನೇ ಕಂತು ಇನ್ನೂ ಕೂಡ ನಮ್ಮ ಖಾತೆಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ರಾಜ್ಯ ಸರ್ಕಾರ ಏನು ಹೇಳ್ತಾ ಇದೆ ಅಂತ ಅಂದರೆ, ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಿದ್ದೀವಿ ನಾವು, ಆದರೆ ಮಹಿಳೆಯರ ಖಾತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಇಲ್ಲ. ಸೊ ಇದು ಎಲ್ರಿಗೂ ಕೂಡ ಸ್ವಲ್ಪ ಕನ್ಫ್ಯೂಷನ್ ಆಗುವಂತಹ ಒಂದು ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂತ ಅಂದರೆ, ಸೊ ಇವಾಗ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ ನೋಡಿ. ರಾಜ್ಯ ಸರ್ಕಾರ ಏನು ಹೇಳ್ತಾ ಇದೆ, ನಾವು ನಿಮ್ಮ ಖಾತೆಗೆ ಹಣವನ್ನು ಜಮಾ ಮಾಡಿದ್ದೀವಿ, ಆದರೆ ಮಹಿಳೆಯರ ಖಾತೆಯಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣ ಇಲ್ಲ. ಫ್ರೆಂಡ್ಸ್, ನಿಮ್ಮ ಖಾತೆಯಲ್ಲಿ ಹಣ ಮಾಯ ಆಗ್ತಾ ಇದೆ. ಸೊ ಇದನ್ನು ರಾಜ್ಯ ಸರ್ಕಾರ ಖುದ್ದಾಗಿ ತಿಳಿಸಿದೆ ಅಂತಲೇ ಹೇಳ್ಬೋದು. ಮತ್ತು ಮಹಿಳೆಯರು ಈ ತಪ್ಪನ್ನು ಏನಾದರೂ ಮಾಡಿದರೆ ನಿಮಗೆ ಹಣ ಬಂದಿದ್ದೇ ಗೊತ್ತಾಗಲ್ಲ, ಆ ಒಂದು ಹಣ ನಿಮ್ಮ ಖಾತೆಯಿಂದ ಮಾಯ ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಹಣ ಎಲ್ಲಿ ಮಾಯ ಆಗುತ್ತೆ, ಯಾವ ರೀತಿ ನಾವು ತಪ್ಪನ್ನು ಮಾಡಿದ್ರೆ ನಮಗೆ ಹಣ ಇರೋದಿಲ್ಲ ನಮ್ಮ ಖಾತೆಯಲ್ಲಿ ಅನ್ನುವಂತಹ ಒಂದು ಮಾಹಿತಿಗೆ ಉತ್ತರವನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಹೌದು ಫ್ರೆಂಡ್ಸ್, ಈ ರೀತಿ ಒಂದು ಬಿಗ್ ಅಪ್ಡೇಟ್ ಬಂದಿರುವಂಥದ್ದು ಅಂತಲೇ ಹೇಳ್ಬೋದು ನಮ್ಮ ರಾಜ್ಯ ಸರ್ಕಾರದ ಕಡೆಯಿಂದ. ಸೊ ಎಲ್ಲರೂ ಕೂಡ ನೋಡಲೇಬೇಕಾದಂತಹ ಒಂದು ಮಾಹಿತಿ ಇದು. ಅಂದರೆ ಗೃಹಲಕ್ಷ್ಮಿಯರು ಗೃಹ ಗೃಹಲಕ್ಷ್ಮಿಯರು ಏನಿದ್ದಾರೆ, ಸೊ ಮಹಿಳೆಯರು ಏನಿದ್ದಾರೆ, ಸೊ ಆಗ ಅವರು ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಬಹಳಷ್ಟು ಜನಕ್ಕೆ ಅಂತ ಅಂದರೆ ಅಕ್ಕಪಕ್ಕ ಏನು ಮಹಿಳೆಯರು ಅಪ್ಲೈ ಮಾಡಿರ್ತಾರೆ ಫಲಾನುಭವಿಗಳು, ಸೊ ಅಂಥವ್ರಿಗೆ ಹಣ ಬಂದಿರುತ್ತೆ. ಸೊ ಇವರಿಗೆ ಹಣ ಬಂದಿರೋದಿಲ್ಲ. ಸೊ ಅದಕ್ಕೆ ಕಾರಣ ಗೊತ್ತಾಗಲ್ಲ ಅವ್ರಿಗೆ. ಸೊ ಪ್ರಾಬ್ಲಮ್ ಆಗ್ತಿರುತ್ತೆ, ಬಟ್ ಅವ್ರಿಗೆ ಯಾವುದೇ ರೀತಿ ಕಾರಣ ಗೊತ್ತಿರೋದಿಲ್ಲ. ಹಾಗಿದ್ರೆ ಏನು ಪ್ರಾಬ್ಲಮ್ ಆಗ್ಬೋದು? ಸೊ ನಿಮ್ಮ ಖಾತೆಗೆ ಹಣ ಹಾಕಿರ್ತಾರೆ ಸರ್ಕಾರದವರು, ಬಟ್ ಹಣ ಬಂದಿರಲ್ಲ. ಸೊ ಈ ರೀತಿ ಪ್ರಾಬ್ಲಮ್ ತುಂಬಾ ಆಗ್ತಾ ಇದೆ ಅಂತ ಇವಾಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಐದನೇ ಕಂತಿನ ಹಣಕ್ಕೆ, ಸೊ ಐದನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅಥವಾ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಏನಿದ್ದಾರೆ, ಸೊ ಪ್ರತಿಯೊಬ್ಬರು ಕೂಡ ನೋಡಲೇಬೇಕಾದಂತಹ ಹಾಗೆ ತಿಳ್ಕೋಬೇಕು. ಈ ಒಂದು ವಿಡಿಯೋವನ್ನು ನೋಡಿಬಿಟ್ಟು ತಿಳ್ಕೊಳ್ಳೋ ಅಂತಹ ಒಂದು ಪ್ರಮುಖವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು. ಸೊ ಯಾಕಂದರೆ ಖುದ್ದಾಗಿ ರಾಜ್ಯ ಸರ್ಕಾರ ತಿಳಿಸಿದೆ, ಈ ಒಂದು ತಪ್ಪುಗಳನ್ನು ನೀವೇನಾದರೂ ಮಾಡಿದರೆ ನಿಮ್ಮ ಖಾತೆಯಿಂದ ಹಣ ಮಾಯ ಆಗುತ್ತೆ ಅಂತ ಖುದ್ದಾಗಿ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ಈ ಒಂದು ಹೊಸ ಅಪ್ಡೇಟ್ ಏನಂತ ನೋಡೋಣ. ಸೊ ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, then all ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದು ನೋಟಿಫಿಕೇಷನ್ ಎಲ್ರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ರಿಗಿಂತ ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಒಂದು ವೇಳೆ ನೀವೇನಾದರೂ ಫೇಸ್ಬುಕ್ ಪೇಜಲ್ಲಿ ನನ್ನ ಒಂದು ವಿಡಿಯೋವನ್ನು ವಿಸಿಟ್ ಮಾಡ್ತಾ ಇದ್ದರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಸೊ ಸ್ಕಿಪ್ ಮಾಡಿದ್ರೆ ನಿಮಗೆ ಯಾವುದೇ ಒಂದು ರೀತಿಯ ಮಾಹಿತಿ ದೊರಕೋದಿಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡ್ದಲೇ ನೋಡಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಆದಷ್ಟು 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 ಎಲ್ಲ ಫಲಾನುಭವಿಗಳಿಗೂ ಕೂಡ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಏನು ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿರುವಂತಹ ಒಂದು ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ ಇದು ಅಂತಲೇ ಹೇಳ್ಬೋದು. ಏನು ಹೊಸ ಅಪ್ಡೇಟು, ಯಾಕೆ ಹಣ ಬಂದಿಲ್ಲ? ಸೊ ಅಕೌಂಟಿಂದ ಬೇರೆ ಮಾಯ ಆಗುತ್ತೆ ಅಂತ ಹೇಳ್ತಿದ್ದೀರಾ, ಸೊ ಹೇಗೆ ಆಗುತ್ತೆ?
ಕೇಳ್ಬೋದು ನೀವು, ನಿಮಗೆ ಡೌಟ್ ಬರೋದು ಅದರಲ್ಲಿ ಸಾಮಾನ್ಯ. ಅಕೌಂಟಿಂದ ಹಣ ಮಾಯ ಆಗುತ್ತೆ ಅಂತ ಅಂದರೆ ಯಾರು ಬೇಕಿದ್ದರೂ ಎಲ್ಲರಿಗೂ ಕೂಡ ಡೌಟ್ ಬರೋವಂತಹ ಒಂದು ಮಾಹಿತಿ ಇದು ಅಂತಲೇ ಹೇಳ್ಬೋದು. ಸೊ ಇವಾಗ ಹಳ್ಳಿಗಳಲ್ಲಿ ಏನು ಆಗ್ತಾ ಇದೆ ಅಂತ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ ಅಕೌಂಟ್ ಏನು ಮಾಡಿಸ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆಯ ಅಕೌಂಟ್ ಮಾ ನೀವು ಅಕೌಂಟ್ಗೆ ಏನು ಅಮೌಂಟನ್ನು ಹಾಕಿಸ್ಕೊಳ್ತೀರಾ, ಸೊ ಇದೇ ರಾಜ್ಯ ಸರ್ಕಾರ ಹೇಳ್ತಾ ಇದೆ ಇವಾಗ. ನೆಕ್ಸ್ಟ್ ಈ ಒಂದು ಹಣವನ್ನು ನೀವು ಅಕೌಂಟಿಗೆ ಹಾಕ್ತಾ ಇದ್ದಾರೆ ಸರ್ಕಾರದ ಕಡೆಯಿಂದ. ಬಟ್ ಈ ಒಂದು ಅಮೌಂಟನ್ನು ನೀವು ವಿತ್ಡ್ರಾ ಮಾಡಬೇಕು ಅಂತ ಅಂದರೆ, ಸೊ ವಿತ್ಡ್ರಾ ಮಾಡಬೇಕು, ಅದಕ್ಕೆ ಹಳ್ಳಿ ಜನ ಏನು ಮಾಡ್ತಾ ಇದ್ದಾರೆ ಅಂತ ಅನ್ನೋದಾದರೆ, ಬ್ಯಾಂಕ್ ಅಕೌಂಟ್ ತಮ್ಮ ಊರಿಂದ ದೂರ ಇರುತ್ತೆ ಅಂತಲೇ ಅಂದ್ಕೊಳ್ಳಿ. ಸೊ ಎಲ್ಲ ಹಳ್ಳಿಗಳಲ್ಲೂ ಕೂಡ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಏನಾಗಿರುತ್ತೆ ಅಂತ ಅಂದರೆ ಊರಿಂದ ಸ್ವಲ್ಪ ದೂರದಲ್ಲಿ ಇರುತ್ತೆ. ಸೊ ಅದಕ್ಕೆ ಜನ ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ, ಆ ಒಂದು ಹಣವನ್ನು ಮಧ್ಯದಲ್ಲಿ ಎಲ್ಲಿ ಬೇಕಲ್ಲಿ ವಿತ್ಡ್ರಾನ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಯಾವ ರೀತಿ ಅಂತ ಅಂದರೆ, ಎ ಟಿ ಎಮ್ ಆದರೆ ಓಕೆ, ಏನು ಪ್ರಾಬ್ಲಮ್ ಇಲ್ಲ. ಸೊ ಆದರೆ ಕೆಲ ಜನರು ಏನು ಮಾಡ್ತಾ ಇದ್ದಾರೆ ಅಂತ ಅಂದರೆ, ಬಯೋಮೆಟ್ರಿಕ್ಕನ್ನು ಹಾಕಿಬಿಟ್ಟು ಎರಡು ಸಾವಿರ ರೂಪಾಯಿ ಹಣವನ್ನು ವಿತ್ಡ್ರಾ ಮಾಡ್ತಾ ಇದ್ದಾರೆ. ಸೊ ಕೆಲವೊಂದು ಶಾಪ್ ಆಗಿರ್ಬೋದು ಅಥವಾ ನೆಕ್ಸ್ಟು ಕೆಲವೊಬ್ಬರು ನಿಮ್ಮ ಹಳ್ಳಿಗಳಿಗೆ ಬರ್ತಾರೆ. ಸೊ ಬಯೋಮೆಟ್ರಿಕ್ ಹಾಕಿ ಎರಡು ಸಾವಿರ ರೂಪಾಯಿ ಹಣವನ್ನು ವಿತ್ಡ್ರಾ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಸೊ ಆ ರೀತಿ ಏನಾದರೂ ಈ ರೀತಿ ಕೆಲಸಗಳನ್ನು ನಡೀತಾ ಇದೆ ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಸೊ ಬಯೋಮೆಟ್ರಿಕ್ ಹಾಕ್ಬಿಟ್ಟು ಎರಡು ಸಾವಿರ ರೂಪಾಯಿ ವಿತ್ಡ್ರಾ ಮಾಡಿ ಕೊಡ್ತೀವಿ ಅಂತ ಏನು ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಅತಿ ಹೆಚ್ಚು ಕೆಲಸಗಳು ನಡೀತಾ ಇದೆ ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರ ನೀಡಿರೋ ಅಂಥದ್ದು. ಅಥವಾ ನಿಮಗೆ ಯಾಕೆ ಹಣ ಬಂದಿಲ್ಲ, ಅದನ್ನು ನಾವು ಸಾಲ್ವ್ ಮಾಡ್ತೀವಿ ಅಂತ ಆಗಲಿ ಆಧಾರ್ ತಗೊಂಡು ಆಗಿರ್ಬೋದು, ನಿಮ್ಮ ಕಡೆಯಿಂದ ಬಯೋಮೆಟ್ರಿಕ್ಕನ್ನು ತೆಗೆದುಕೊಂಡು ಆಗಿರ್ಬೋದು. ಬಯೋಮೆಟ್ರಿಕ್ ಅಂತ ಅಂದರೆ ನಿಮ್ಮ ಹೆಬ್ಬೆಟ್ಟನ್ನು ಇಡಿಸ್ಕೊಂಡು, ನಿಮ್ಮ ಆಧಾರ್ ಇನ್ಫಾರ್ಮೇಷನ್ನ ಇಡಿಸ್ಕೊಂಡು, ಸೊ ಏನು ಹೆಬ್ಬೆಟ್ಟು ತಗೊಂಡ್ರೆ ನಿಮ್ಮ ಎರಡು ಸಾವಿರ ರೂಪಾಯಿ ಹಣ ಮಾಯ ಆಗುತ್ತೆ ಅಂತ ನಾವು ಏನು ಹೇಳಿದ್ವಿ. ಸೊ ಈ ರೀತಿ ಬಯೋಮೆಟ್ರಿಕ್ ಮೂಲಕ ನಿಮ್ಮ ಕಂಪ್ಲೀಟ್ ಡೀಟೇಲ್ಸನ್ನು ತೆಗೆದುಕೊಳ್ತಾರೆ. ಸೊ ಇದು ತುಂಬ ಕಡೆ ಆಗಿದೆಯಂತೆ. ಯಾಕೆ ಅಂತ ಅಂದರೆ ಇವಾಗ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ ಯಾವ ರೀತಿ ವಿತ್ಡ್ರಾ ಮಾಡ್ಕೋಬೇಕು ಅಂತ. ಇವಾಗ ಏಜ್ ಆಗಿರೋರಾಗಿರ್ಬೋದು, ಹಳ್ಳಿ ಜನ ಇರ್ಬೋದು, ಸೊ ಈ ರೀತಿ ಇರ್ತಾರೆ. ಯಾರಾದರೂ ಮನೆ ಹತ್ರ ಬಂದುಬಿಟ್ಟು ನಿಮಗೆ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ವಾ, ನಾವು ವಿತ್ಡ್ರಾ ಮಾಡಿಕೊಡ್ತೀವಿ, ನಿಮ್ಮ ಆಧಾರ್ ನಂಬರ್ ಕೊಡಿ, ಅಥವಾ ನಿಮ್ಮನ್ನು ಏನಾದರೂ ಬಯೋಮೆಟ್ರಿಕ್ ಏನು ಹೆಬ್ಬೆಟ್ಟನ್ನು ತೆಗೆದುಕೊಂಡು ಅಮೌಂಟನ್ನು ಕೊಡ್ತೀವಿ ಅನ್ನೋ ಒಂದು ರೀತಿ ಕೆಲವೊಂದು ಕಡೆ ತುಂಬಾ ನಡೀತಾ ಇದೆ ಅಂತಲೇ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ ಹೆಬ್ಬೆರಳ ಗುರುತು ಹಾಕಿದರೆ ಎರಡು ಸಾವಿರ ರೂಪಾಯಿ ಹಣವನ್ನು ಕೊಡ್ತೀವಿ ಅಂತ ಹೇಳಿದರೆ, ನೀವು ನೀವೇನಾದರೂ ಒಂದು ವೇಳೆ ಅಮೌಂಟನ್ನು ಕೊಡ್ತೀವಿ ಅಂತ ಹೇಳಿದ ತಕ್ಷಣವೇ ನೀವು ಹಾಕಿದರೆ ನಿಮಗೆ ಈ ತಿಂಗಳ ಹಣ ಏನೋ ಬರುತ್ತೆ, ಬಟ್ ನೆಕ್ಸ್ಟ್ ತಿಂಗಳ ಹಣ ಏನಿರುತ್ತೆ ಸೊ ಆ ಒಂದು ಹಣ ಅವರ ಕೈಯಲ್ಲಿ ಇರುತ್ತೆ. ಸೊ ನಿಮ್ಮ ಬಯೋಮೆಟ್ರಿಕನ್ನು ತೆಗೆದುಕೊಂಡು ಅವರು ಆಧಾರ್ ಎಲ್ಲ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ನಿಮಗೆ ಇನ್ನು ಯಾವುದೇ ಒಂದು ಡೀಟೇಲ್ಸ್ ಬೇಡ, ಆಧಾರ್ ಕಾರ್ಡ್ ನಂಬರ್ ಒಂದಿದ್ರೆ ಸಾಕು. ಸೊ ಅದರಿಂದನೇ ಪರಿಪೂರ್ಣವಾಗಿ ಎಲ್ಲ ಇನ್ಫಾರ್ಮೇಷನನ್ನು ಅವರು ತೆಗೆದುಕೊಳ್ತಾರೆ. ಹಾಗಾಗಿ ನೀವೇನಾದರೂ ಬಯೋಮೆಟ್ರಿಕ್ ಆಗಿರ್ಬೋದು, ಆಧಾರ್ ಎಲ್ಲ ಕೊಟ್ಟು ನೀವು ಅವ್ರ ಹತ್ರ ಇನ್ಫಾರ್ಮೇಷನ್ನ ಕೊಟ್ಟರೆ ನಿಮ್ಮ ಹಣ ಈ ತಿಂಗಳ ಅವರು ಏನು ಮಾಡಿರ್ತಾರೆ ಆ ತಿಂಗಳ ಹಣ ನಿಮಗೇನೋ ಸೇರೋ ರೀತಿ ಮಾಡಿರ್ತಾರೆ, ಬಟ್ ನೆಕ್ಸ್ಟ್ ತಿಂಗಳ ಹಣ ಅವರ ಕೈಯಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮಗೆ ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಸೊ ನಿಮಗೆ ಕೈಗೆ ಬಂದಂತಹ ತುತ್ತು ಬಾಯಿಗೆ ಬರಲ್ಲ ಅನ್ನೋ ರೀತಿ ಆಗುತ್ತೆ. ಸೊ ಈ ರೀತಿ ಬಹಳ ಕೇಸ್ಗಳು ಆಗ್ತಾ ಇದೆಯಂತೆ. ಗೃಹಲಕ್ಷ್ಮಿ ಯೋಜನೆಯ ಏನು ಅಮೌಂಟನ್ನು ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಮಧ್ಯವರ್ತಿಗಳು ತುಂಬಾ ಇದರಲ್ಲಿ ಇನ್ವಾಲ್ವ್ ಆಗ್ತಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಸರ್ಕಾರ ನೀಡಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಹಣ ಯಾಕೆ ಬಂದಿಲ್ಲ, ನಾವು ಬಗೆಹರಿಸ್ತೀವಿ ಅಂತ ಬಯೋಮೆಟ್ರಿಕ್ ಹಾಕ್ಕೊಂಡು ನಿಮ್ಮ ಅಕೌಂಟಿಂದ ಹಣವನ್ನು ಮಾಯ ಮಾಡ್ತಾ ಇದ್ದಾರಂತೆ. ಸೊ ಈ ಒಂದು ಘಟನೆಗಳು ನಡೀತಾ ಇದೆಯಂತೆ, ತುಂಬಾ ನಡೀತಾ ಇದೆ ಅಂತೆ. ಹಾಗಾಗಿ ರಾಜ್ಯ ಸರ್ಕಾರ ಎಚ್ಚರಿಕೆಯನ್ನು ನೀಡಿದೆ ಅಂತಲೇ ಹೇಳ್ಬೋದು. ಸೊ ನಿಮಗೆ ಹಣ ಬಂದರೆ ನಿಮ್ಮ ಬ್ಯಾಂಕ್ ಮೂಲಕ ವಿತ್ಡ್ರಾ ಮಾಡ್ಕೊಳ್ಳಿ. ಸೊ ಅದರಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ. ನಿಮಗೆ ಹಣ ಬಂದಿದೆ, ಏನಾದರೂ ಮೆಸೇಜ್ ಬಂದಿಲ್ಲ ಅಂತ ಅಂದರೆ ಅಲ್ಲೇ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ನೀವೇನಾದರೂ ಎಂಟರ್ ಮಾಡಿಸ್ಕೊಂಡ್ರೆ ಪಾಸ್ಬುಕ್ಗೆ ಪರಿಪೂರ್ಣವಾಗಿ ಎಲ್ಲ ಗೊತ್ತಾಗುತ್ತೆ ಅಮೌಂಟ್ ಬಂದಿದೆಯಾ ಹೇಗೆ ಅಂತ. ಸೊ ಚೆಕ್ ಮಾಡಿಸಿದ್ರು ಕೂಡ ಅಲ್ಲೋಗಿ ಚೆಕ್ ಮಾಡಿಸಿದ್ರೆ ಅವರೇನೆ ಹೇಳ್ತಾರೆ. ಸೊ ಹಾಗಾಗಿ ನೀವು ಬ್ಯಾಂಕಲ್ಲೇ ನೀವು ವಿತ್ಡ್ರಾ ಮಾಡ್ಕೊಳ್ಳಿ, ಇಲ್ಲ ಅಂತ ಅಂದರೆ ಎ ಟಿ ಎಮ್ ಮೂಲಕ ಆದರೂ ವಿತ್ಡ್ರಾ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಇದಕ್ಕೆ ಅಂತಲೇ ಕೆಲವೊಂದು ಸೇವಾ ಕೇಂದ್ರಗಳು ಅಂತ ಅಂದರೆ ಬ್ಯಾಂಕ್ ಕಡೆಯಿಂದನೇ ಪರ್ಮಿಷನ್ನ ತಗೊಂಡಿರ್ತಾರೆ. ಸೊ ಅಲ್ಲೂ ಕೂಡ ನೀವು ವಿತ್ಡ್ರಾನ ಮಾಡ್ಕೋಬೋದು, ಅಲ್ಲೂ ಕೂಡ ಏನು ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಹಳ್ಳಿಗೆ ಯಾರಾದರೂ ಬಂದು ಕೇಳಿದರೆ ಯಾವುದೇ ಕಾರಣಕ್ಕೂ ಕೂಡ ನೀವು ಯಾವುದೇ ಒಂದು ಬಯೋಮೆಟ್ರಿಕ್ಕನ್ನು ಕೊಡಬಾರ್ದು. ಸೊ ಹೆಬ್ಬೆಟ್ಟು ಕೊಟ್ಟರೆ ನಿಮ್ಮ ಅಮೌಂಟು ನೆಕ್ಸ್ಟ್ ತಿಂಗಳಿಂದ ಅವರ ಖಾತೆಯಲ್ಲಿರುತ್ತೆ. ಸೊ ನಿಮ್ಮ ಖಾತೆಯಲ್ಲಿ ಝೀರೋ ಅಮೌಂಟು ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಹುಷಾರಾಗಿರಿ ಅಂತ ನಮ್ಮ ರಾಜ್ಯ ಸರ್ಕಾರ ಖಡಕ್ಕಾಗಿ ಒಂದು ವಾರ್ನಿಂಗನ್ನು ನೀಡಿದೆ ಅಂತಲೇ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಕೂಡ ನೀವು ಯಾರೇ ಬಂದು ನಾವು ಎಲ್ಲ ಸಾಲ್ವ್ ಮಾಡಿಕೊಡ್ತೀವಿ, ನಿಮಗೆ ಅಮೌಂಟ್ ಬರೋ ರೀತಿ ಮಾಡ್ತೀವಿ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವೇನಾದರೂ ಪಡ್ಕೊಂಡಿಲ್ಲ ಅಂತ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಕೊಡಿ ಅಥವಾ ನಿಮ್ಮ ಹೆಬ್ಬೆಟ್ಟು ಗುರುತನ್ನು ಕೊಡಿ ಅಂತ ಏನಾದರೂ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಕೊಡಬೇಡಿ. ಇದು ತುಂಬಾ ಡೇಂಜರ್ ಅಂತಲೇ ಹೇಳ್ಬೋದು. ಮತ್ತು ನೀವೇನಾದರೂ ಈ ರೀತಿ ಕೊಟ್ಟರೆ ನೆಕ್ಸ್ಟ್ ಬರೋವಂಥ ಅಮೌಂಟು ಬರೋದಿಲ್ಲ. ಸೊ ಆಮೇಲೆ ನಿಮಗೇನೆ ತುಂಬಾ ತೊಂದರೆ ಆಗುತ್ತೆ. ಯಾವ ರೀತಿ ಅಂತ ಅಂದರೆ ಇನ್ಮೇಲೆ ಅಮೌಂಟ್ ಬರೋದಿಲ್ಲ, ಎಲ್ಲ ಅವರೇ ಬರೋ ರೀತಿ ಮಾಡ್ಕೊಂಡಿರ್ತಾರೆ. ಅಥವಾ ನೀವೇನಾದರೂ ಸೈಬರ್ ಸೆಂಟರ್ಗಳಿಗೆ ಹೋಗ್ಬಿಟ್ಟು ಸೊ ಮತ್ತೆ ಅಪ್ಲಿಕೇಶನ್ ಆಗೋದಾಗಿರ್ಬೋದು. ಸೊ ಆಲ್ರೆಡಿ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ, ನೀವು ಅದನ್ನು ರಿಜೆಕ್ಟ್ ಮಾಡೋದು ಅದು ತುಂಬಾ ಪ್ರಾಬ್ಲಮ್ಸ್ ಆಗಿಬಿಡುತ್ತೆ. ಸೊ ಮತ್ತೆ ನೀವು ಅಮೌಂಟನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಯಾರಾದರೂ ಮನೆ ಹತ್ರ ಬಂದು ನಿಮಗೆ ಅಮೌಂಟನ್ನು ಕೊಡ್ತೀವಿ, ನಾವು ನಿಮಗೆ ಅಮೌಂಟ್ ಬರೋ ರೀತಿ ಮಾಡ್ತೀವಿ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಕೊಡಬೇಡಿ. ಯಾವುದೇ ಒಂದು ಇನ್ಫಾರ್ಮೇಷನ್ ಆಗಲಿ, ನೀವು ಈಸಿಯಾಗಿ ಹೋಗಿ ಬ್ಯಾಂಕಲ್ಲೇ ವಿತ್ಡ್ರಾ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಎ ಟಿ ಎಮ್ಮಲ್ಲೇ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೀವೇನು ಅಪ್ಲಿಕೇಶನ್ ಹಾಕೋದಕ್ಕೆ ಹೋಗ್ತೀರಾ ಸೇವಾ ಕೇಂದ್ರಗಳು, ಸೊ ಅಲ್ಲೂ ಕೂಡ ಕೆಲವೊಂದು ಬ್ಯಾಂಕ್ ಪರ್ಮಿಷನ್ನ ತೆಗೆದುಕೊಂಡು ಅಮೌಂಟ್ ಟ್ರಾನ್ಸಾಕ್ಷನ್ ಮಾಡೋದ್ರ ಬಗ್ಗೆನೂ ಕೂಡ ಅವರು ಇನ್ವಾಲ್ವ್ ಆಗಿರ್ತಾರೆ. ಸೊ ಅಲ್ಲಿ ಕೇಳಿದ್ರೆ ನಿಮಗೆ ಅಲ್ಲೂ ಕೂಡ ಅಮೌಂಟ್ ಸಿಗುತ್ತೆ. ಸೊ ಆದಷ್ಟು ಹುಷಾರಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಈ ಒಂದು ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗ್ದಲೇ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಮತ್ತೊಂದು ಹೊಸ ಅಪ್ಡೇಟ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಹೀಗೆ ನೋಡ್ತಾ ಇರಿ, ಹಾಗೇ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. So thank you friends, bye bye. ಎಲ್ಲರೂ ಕೂಡ ತುಂಬಾ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿ ಒಂದು ಇನ್ಫಾರ್ಮೇಷನ್ನ ಯಾರಿಗೂ ಕೂಡ ಕೊಡೋದಕ್ಕೆ ಹೋಗಬೇಡಿ. ಆದಷ್ಟು ನೀವೇ ಇದನ್ನೆಲ್ಲ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. So thank you friends, bye bye.